ಹನುಮಾನ್ ಜಯಂತಿ 2025ರ ದಿನಾಂಕ, ಸಮಯ ಮತ್ತು ಮಂತ್ರಗಳು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹನುಮಾನ್ ಜಯಂತಿಯು ಹಿಂದೂ ಧರ್ಮದ ಅತ್ಯಂತ ಪೂಜ್ಯ ದೇವತೆಗಳಲ್ಲಿ ಒಬ್ಬರಾದ ಭಗವಾನ್ ಹನುಮಂತನ ಜನ್ಮವನ್ನು ಗೌರವಿಸಲು ಆಚರಿಸಲಾಗುವ ಪವಿತ್ರ ಹಿಂದೂ ಹಬ್ಬವಾಗಿದೆ. ಹನುಮಂತನು ಭಗವಾನ್ ರಾಮನಲ್ಲಿ ತನ್ನ ದೃಢ ಸಮರ್ಪಣೆ, ಅಸಾಧಾರಣ ಶಕ್ತಿ ಮತ್ತು ಪರಹಿತ ಚಿಂತನೆಯ ಸ್ವಭಾವಕ್ಕಾಗಿ ಪೂಜಿಸಲ್ಪಡುತ್ತಾನೆ. ಚೈತ್ರ ಮಾಸದ ಹುಣ್ಣಿಮೆಯ ದಿನದಂದು ಹನುಮಾನ್ ಜಯಂತಿಯನ್ನು ಆಚರಿಸಲಾಗುತ್ತದೆ. ಹನುಮಾನ್ ಜಯಂತಿಯನ್ನು ಏಪ್ರಿಲ್ 12, 2025ರ ಶನಿವಾರದಂದು ಆಚರಿಸಲಾಗುತ್ತದೆ. ಹನುಮಾನ್ ಜಯಂತಿಯ ಶುಭ ಮುಹೂರ್ತಗಳು. ಪೂರ್ಣಿಮಾ ತಿಥಿ ಆರಂಭ ಏಪ್ರಿಲ್ 12, 2025ರಂದು ಬೆಳಗ್ಗೆ 3:21ಕ್ಕೆ. ಪೂರ್ಣಿಮಾ ತಿಥಿ ಮುಕ್ತಾಯ ಏಪ್ರಿಲ್ 13, 2025ರಂದು ಬೆಳಗ್ಗೆ 5:51ಕ್ಕೆ. ಮನೆಯಲ್ಲಿ ಹನುಮಾನ್ ಜಯಂತಿ ಪೂಜೆ ಮಾಡುವುದು ಹೇಗೆ? ನೀವು ದೇವಸ್ಥಾನಕ್ಕೆ ಭೇಟಿ ನೀಡಲು ಸಾಧ್ಯವಾಗದಿದ್ದರೆ ಈ ಹಂತಗಳನ್ನು ಬಳಸಿಕೊಂಡು ನೀವು ಮನೆಯಲ್ಲಿ ಹನುಮಾನ್ ಜಯಂತಿ ಪೂಜೆಯನ್ನು ಮಾಡಬಹುದು. ಪೂಜಾ ಸ್ಥಳವನ್ನು ಸಿದ್ಧಪಡಿಸಿ. ಒಂದು ಜಾಗವನ್ನು ಹೂಗಳಿಂದ ಸ್ವಚ್ಛಗೊಳಿಸಿ, ಅಲಂಕರಿಸಿ ಮತ್ತು ಹನುಮಂತನ ಚಿತ್ರ ಅಥವಾ ವಿಗ್ರಹವನ್ನು ಸ್ಥಾಪಿಸಿ. ನೈವೇದ್ಯಗಳು: ಹಣ್ಣುಗಳು, ಸಿಹಿ ತಿಂಡಿಗಳು ಮತ್ತು ಒಂದು ಬಟ್ಟಲು ನೀರನ್ನು ನೈವೇದ್ಯವಾಗಿ ಇರಿಸಿ. ಪೂಜಾ ವಿಧಿವಿಧಾನಗಳು. ದೀಪ ಮತ್ತು ಧೂಪದ್ರವ್ಯವನ್ನು ಬೆಳಗಿಸಿ, ಹನುಮಾನ್ ಚಾಲೀಸ ಮತ್ತು ಹನುಮಂತನಿಗೆ ಸಮರ್ಪಿತವಾದ ಇತರ ಮಂತ್ರಗಳನ್ನು ಪಠಿಸಿ. ಆರತಿ: ಕರ್ಪೂರ ದೀಪದೊಂದಿಗೆ ಆರತಿ ಮಾಡಿ. ವಿಗ್ರಹ ಅಥವಾ ಚಿತ್ರದ ಮುಂದೆ ಪ್ರದಕ್ಷಿಣಾಕಾರವಾಗಿ ಸುತ್ತಿರಿ. ಕೊನೆಯದಾಗಿ ಪ್ರಸಾದ ವಿತರಣೆ. ಕುಟುಂಬದವರು ಮತ್ತು ಸ್ನೇಹಿತರಿಗೆ ನೈವೇದ್ಯ ರೂಪದಲ್ಲಿ ಅರ್ಪಿಸಿ. ಧ್ಯಾನ: ಕೆಲವು ಕ್ಷಣಗಳ ಮೌನ ಅಥವಾ ಧ್ಯಾನದೊಂದಿಗೆ ಪೂಜೆಯನ್ನು ಮುಕ್ತಾಯಗೊಳಿಸಿ.
ಹನುಮ ಜಯಂತಿಗೆ ಮಂತ್ರ. ಹನುಮಾನ್ ಗಾಯತ್ರಿ ಮಂತ್ರ. ಓಂ ಆಂಜನೇಯಾಯ ವಿದ್ಮಹೆ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ಹಾಗೂ ಮತ್ತೊಂದು ಹನುಮಾನ್ ಮೂಲಮಂತ್ರ. ಓಂ ಹಂ ಹನುಮತೆ ರುದ್ರಾತ್ಮಕಾಯ ಹಂ ಫಟ್. ಈ ಮಂತ್ರಗಳನ್ನು ಉಪಯೋಗಿಸಿ ಹನುಮಾನ್ ಜಯಂತಿಯ ಪೂಜೆಯನ್ನು ಮಾಡಿ ಹನುಮನ ಆಶೀರ್ವಾದವನ್ನು ಪಡೆಯಿರಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. KSR Kannada YouTube channel. Thank you. Thanks for watching.